ಮಲ್ಲುದ ನಮ್ಮ ಬಿಗ್ ಬ್ರದರ್ ಕುಮಾರಸ್ವಾಮಿ ಬಿಗ್ ಬ್ರದರ್ ಕುಮಾರಸ್ವಾಮಿ ಆನೆಸ್ಟಿ ಕುಮಾರಸ್ವಾಮಿ ಆನೆಸ್ಟಿ ಅವ್ರು ಯಾವುದೋ ನಗ್ಲು ಕೆಲಸ ಮಾಡೋದು ಸಚ್ಚ ಕೆಲಸ ಮಾಡ್ತಾರೆ ಒಂದು ಲೆಟರ್ ಇದೆ ನನ್ನ ಹತ್ರ ನನಗೆ ಯಾರೋ ಮಾಧ್ಯಮ ಸ್ನೇಹಿತಕ್ಕೆ ಬಳಸಿಕೊಟ್ರು ನನಗೆ ಎಲ್ಲ ಮಾಧ್ಯಮದ ಅಂಗಡಿಗಳಿಗೆ ಹಾಕಿದ್ರಂತೆ ಅವರು ನನಗೆ ಇದನ್ನು ಫ್ರೆಂಡ್ಸು ಇಪ್ಪತ್ತ ಒಂದನೇ ತಾರೀಕು ಹನ್ನೊಂದನೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಲೋಕಾಯುಕ್ತ ಅವರು ಆಫೀಸ್ ಜಿ ಪಿ ಎಸ್ ಐ ಟಿ ಅವರು ಕಳಿಸ್ಕೊಟ್ಟರು ರಿಕ್ವೆಸ್ಟ್ ಫಾರ್ ಇಶ್ಯೂ ಆಫ್ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಆರ್ಡರ್ ಕ್ರೈಮ್ ನಂಬರ್ ಸಿಕ್ಸ್ಟೀನ್ ಬಾರ್ ಟೂ ತೌಸಂಡ್ ಫೋರ್ಟೀನ್ ಅಂದ್ರೆ ಹತ್ತು ವರ್ಷದಿಂದ ಕೇಸು ರಿಜಿಸ್ಟರ್ ಆಗಿದೆ

ಇನ್ ಟ್ವೆಂಟಿ ಒನ್ ಆ್ಯಂಡ್ ಟ್ವೆಂಟಿ ತ್ರೀ ಆಫ್ ಎಮ್ ಎಮ್ ಡಿ ಆ್ಯಕ್ಟ್ ಅಂತೇಳಿ ಅವ್ರಿಗೆ ಎಸ್ ಐ ಟಿ ಅವರು ಮಾಡಿ ಒಂದು ರೆಫರೆನ್ಸ್ ಲೆಟ್ರ್ ಕೂಡ ಹಾಕಿಬಿಟ್ಟು ಅವರು ಕಳಿಸ್ಕೊಟ್ಟಿದ್ದಾರೆ ಇದು ನಾನೇನು ತಿರ್ಚಿ ಪರ್ಸಿ ನಾನೇನು ಮಾತಾಡೋಕ್ಕೆ ಹೋಗ್ತಾ ಇದ್ದೀನಿ ದಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಕರ್ನಾಟಕ ಲೋಕಾಯುಕ್ತ ವಾಸ್ ಕಾನ್ಸ್ಟಿಟ್ಯೂಟೆಡ್ ಬೈ ದಿ ಗೌರ್ಮೆಂಟ್ ಟೂ ತೌಸಂಡ್ ಫೋರ್ಟೀನ್ ಡೇಟೆಡ್ ಟು ಐರನ್ ಓರ್ ಮೈನಿಂಗ್ ಮೆನ್ಷನ್ ಇನ್ ಕರ್ನಾಟಕ ಲೋಕಾಯುಕ್ತ ರಿಪೋರ್ಟ್ ಅಂದ್ರೆ ಲೋಕಾಯುಕ್ತ ಅವರು ಒಂದು ರಿಪೋರ್ಟ್ ಮಾಡಿದ್ರು ಅಂತ ರಿಪೋರ್ಟ್ ಆನ್ ಡೇಟೆಡ್ ಟೂ ಲೆವೆನ್ ಟ್ವೆಂಟಿ The investigation officer yesterday, after conclusion of the in investigation, crime number 16 bar 2014, read with 420, 465, 468, 409, 120B, 511, 18, uh, 1860, IPC 13 bar 2, read with 13 bar 1 Act 1988, has sent a report that the reference are supposed seeking sanction to prosecute. ಶ್ರೀ ಎಜ್ಟಿ ಕೋಮಸ್ ಸ್ವಾಮಿ ದೆನ್ ದಿ चीफ मिनिस्टर ಆಫ್ ಸ್ಟೇಟ್ ಅಂಡರ್ ಸೆಕ್ಷನ್ 197 ಆ ಕ್ರೈಮ್ ನಂಬರ್ PC ಆಫ್ 19 ಆಫ್ ದಿ PC ಆಕ್ಟ್ 1980 ದಿ ರಿಪೋರ್ಟ್ ಆಫ್ ದಿ ఇన్ವೆಸ್ಟಿಗೇಷನ್ ಆಫ್ ಇಸ್ ಅಟ್ಯಾಚ್ ಅಲಂಗ್ ವಿತ್ ದಿ ಲೆಟರ್ ಆಫ್ 218 페이지ಸ್ ಅಂಡ್ 218 పేజ్ రిపోర్ట్ ఇన్వెస్టిగేట్ ಮಾಡಿ నా కలుస్తా ఇదినీ ಐ ರಿ ಕೈಂಡ್ಲಿ ರಿಕ್ವೆಸ್ಟ್ ಯು ಟು ಅಕಾರ್ಡ್ ಸ್ಯಾಂಕ್ಷನ್ ಅಂಡರ್ ಒನ್ ನೈನ್ಟಿ ಸೆವೆನ್ ಸಿ ಆರ್ ಪಿ ಸಿ ನೈನ್ಟೀನ್ ಆಫ್ ದಿ ಪಿ ಸಿ ಆಕ್ಟ್ ಇನ್ ದಿಸ್ ರಿಗಾರ್ಡ್ ಅಂತೇಳಿ ಅವರು ಒಬ್ಬ ಚಂದ್ರಶೇಖರ್ ಅಂತ ಐ ಪಿ ಎಸ್ ಆಫೀಸರು ಐ ಜಿ ಪಿ ಅವರು ಎಸ್ ಐ ಟಿ ಅವರು ಕಳಿಸ್ಕೊಟ್ಟಿದ್ದಾರೆ